Hey everyone, you're watching News Insights.
वो मीडिया का है
ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಆಗುತ್ತೆ ಚುನಾವಣೆ.
ಹ್ಮ್
ಚುನಾವಣೆ ಯಾಕೆ ಮಾಡ್ಬೇಕಂದ್ರೆ ಮಸೀದಿಯ ಮುತುವಲ್ಲಿಗಳು ಎಷ್ಟು ರಾಜ್ಯದಲ್ಲಿ ಮಸೀದಿ ಮುತುವಲ್ಲಿಗಳಿದ್ದಾರೆ, ಅಂಜುಮನ್ ಮುತವಲ್ಲಿದ್ದಾರೆ, ಅದನ್ನ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿರ್ಬೇಕದು.
ತಗೋಣ, ನಾನು ಕಟ್ ಮಾಡಿ ಕಳಿಸ್ತೀನಿ.
ಹ್ಮ್
ಎಲ್ಲ ಮಸೀದಿಗಳು ವೋಟ್ ಮಾಡಕ್ ಬರಲ್ಲ. ವಕ್ಫ್ ಬೋರ್ಡ್ನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಮಸೀದಿಗಳಿರ್ಬೋದು, ಅಂಜುಮನ್ಗಳಿರ್ಬೋದು, ಅಂಥವ್ರು ಸುಮಾರು ಸಾವಿರದ ಐನೂರು ಚಿಲ್ಲರೆ ಜನ ರಾಜ್ಯದಲ್ಲಿದ್ದಾರೆ.
ಹ್ಮ್
ಅವರು ಎರಡು ಜನಕ್ಕೆ ಆರಿಸ್ತಾರೆ. ಅವರು ಇಬ್ಬರಿಗೆ ಇಬ್ರು ಗೆದ್ದು ಯಾರು ಜಾಸ್ತಿ ತಗೋಬೋದು, ಯಾರು ಕಮ್ಮಿ ತಗೋಬೋದು ಅದು ಲೆಕ್ಕ ಬರಲ್ಲ. ಒಬ್ರು ಮುನ್ನೂರು ಓಟ್ ತಗೋಬೋದು, ಒಬ್ರು ನಾನ್ನೂರು ಓಟ್ ತಗೋಬೋದು, ಆ ಥರ ಲೆಕ್ಕ ಬರಲ್ಲ. ಇವ್ರ ಮೇಲೆ ಮತ್ತೆ ಹನ್ನೊಂದು ಜನ ಇರ್ತಾರೆ ರಾಜ್ಯ ಮಟ್ಟದಲ್ಲಿ. ಕಮಿಟಿ ಇರುತ್ತೆ, ಎಮ್ ಎಲ್ ಸಿ ಇರ್ತಾರೆ, ಅದರಲ್ಲಿ ಮಂತ್ರಿಗಳು ಇರ್ತಾರೆ, ಆಮೇಲೆ ಒಬ್ಬ ಮಹಿಳಾ ನಾಮಿನೇಟೆಡ್ ಇರ್ತಾರೆ. ಆ ಥರ ಹನ್ನೊಂದು ಜನ ಸೇರಿ ರಾಜ್ಯಾಧ್ಯಕ್ಷರನ್ನ ನೇಮಕಾತಿ ಮಾಡ್ತಾರೆ. ಅಲಿ ಉಲ್ ಹಸೇನಿ ನವಾಜ್ ಅಂತ ಎರಡು ಬಹಳ ದೊಡ್ಡ ಕ್ಷೇತ್ರಗಳು, ಅದರ ಅಧ್ಯಕ್ಷ ಮಾಡಿದ್ದಾರೆ, ಡಾಕ್ಟರೇಟ್ ಮಾಡಿದ್ದಾರೆ.
ಅವ್ರ ಹೆಸರನ್ನ ಕಡೆ
ಸರಿ, ರಾಜ್ಯಾಧ್ಯಕ್ಷರ ಹುದ್ದೆ ಎಷ್ಟು ವರ್ಷ?
ಗೊತ್ತಿಲ್ಲ.
ಐದು ವರ್ಷ.
ಐದು ವರ್ಷ.
ಅವರೇನಾ?
ಮೊನ್ನೆ ಅನ್ವರ್ ಭಾಷಾ ಆಗಿದ್ರಲ್ಲ, ಅನ್ವರ್
ಆಗಿದ್ರು. ಅನ್ವರ್ ಭಾಷ ಅಂದ್ರೆ ಅವ್ರ ಕೊನೆ ಮೂಮೆಂಟ್ ನಲ್ಲಿ ಮೂರ್ ಜನ ಆಗಿದ್ರು ಆ ಟೈಮ್ನಲ್ಲಿ.
ಹ್ಮ್
ಕೊನೆ ಕೊನೆ
ಒಬ್ಬರೇ ಆಗಕ್ಕಾಗುತ್ತೆ ಅಥವಾ ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಜನ
ಮಾಡ್ ಮಾಡ್ ಮಾಡು ಹೊಂದಾಣಿಕೆ
ಅವ್ರ ಹೆಸರು ಅವ್ರ ಹೆಸರು ಅವ್ರ ಹೆಸರು
ಆ ತರ ಇದೆ ಸರ್, ಆ ತರ ಇದೆ. ವಕ್ಫ್ ಬೋರ್ಡ್ ಅಧ್ಯಕ್ಷ, ಆಮೇಲೆ ಹನ್ನೊಂದು ಜನ ಸಮಿತಿ ಇರ್ತದೆ, ಸಮಿತಿಯವರು ನಿರ್ಣಯ ಮಾಡೋದು.
ಹ್ಮ್ ಸಮಿತಿ ಸಮಿತಿ ಮಾಡೋದು ಯಾರು?
ನಲ್ಲಿ ಸಾವಿರಾರು ವರ್ಷಗಳಿಂದ ನಮ್ಮ ಮೊಹಮ್ಮದ್ ಪೈಗಂಬರ್ ಕಾಲದಿಂದ ದೊಡ್ಡ ದೊಡ್ಡ ಶ್ರೀಮಂತರು ದೇವರ ಹೆಸರಿನಲ್ಲಿ ದಾನ ಮಾಡ್ತಾರೆ.
ಹ್ಮ್
ವಕ್ಫ್ ಅಂದ್ರೆ ದಾನ, ದೇವರ ಹೆಸರು, ದೇವರ ಆಸ್ತಿ ಅಂತ ಅದು.
ತಾನು ಹ್ಮ್
ಆ ಜಾಗದಲ್ಲಿ ನಾವು ಹೋಗ್ಬೇಕಾದ್ರೆ ಬಹಳ ಪ್ರಾಮಾಣಿಕವಾಗಿರ್ಬೇಕಾಗ್ತದೆ. ಆದ್ರಿಂದ ಇವ್ರು ನಾನು ಬಂದಿದ್ದೀನಿ, ನಾನು ಪ್ರಾಮಾಣಿಕ ಮುಂದೆ ಬಂದ್ರೆ ಅಂತವ್ರಿಗೆ ಒಂದು ಅವಕಾಶ ಕೊಡೋದು ಒಳ್ಳೇದಂತ ನಾನು ಹೇಳ್ತೀನಿ.
ಅಲ್ಲ, ಟಿಪ್ಪು ಸುಲ್ ನಿಮ್ಮ ವೇದಿಕೆಯಿಂದ ಆಗ್ರಹಿಸ್ತಾ ಇದ್ದಾರ ಯಾರು?
ಕೊಟ್ಟಿದ್ದೀನಿ, ನಾನು ಲೆಟರ್ ಕೊಟ್ಟಿದ್ದೀನಿ ನಮ್ಮ ವೇದಿಕೆಯಿಂದ.
ಈ ಪ್ರೆಸ್ ಮೀಟಲ್ಲಿ ನೀವು ಬೆಂಬಲ ವ್ಯಕ್ತಪಡಿಸಿದ್ರು.
ಬೆಂಬಲ ಫಸ್ಟ್ ಲೆಟರ್ ನಾನೇ ಕೊಟ್ಟಿರೋದು, ನಮ್ಮ ವೇದಿಕೆಯಿಂದ ಕೊಟ್ಟಿರೋದು.
ಮಾತಾಡ್ತಾರೆ.
ಸ್ಟೇಟ್ ಚೇರ್ಮನ್ಗೆ ಇದಾಗ್ತಿರೋದು.
ಲೇಟ್ ಬಂದ.
ಎಲ್ಲರಿಗೂ ನಮಸ್ಕಾರ. ಚಿತ್ರದುರ್ಗ ಎ.ಜಾಕೀರ್ ಹುಸೇನ್ ಅಂತ ಎಲ್ಲ ಕಾರ್ಪೆಂಟರ್ ಸಂಘ ಮಾಡಿದ್ದೀವಿ. ಎಲ್ಲ ನಿಮಗೆಲ್ಲ ಗೊತ್ತೈತೆ. ನಿಮಗೆಲ್ಲರಿಗೂ ಮಾಧ್ಯಮದವರಿಗೆ ನಾನು ಏನೇನು ಕೆಲಸ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ಹೇಳಿ ಮಾಧ್ಯಮದವರು ನಮ್ಮ ಲೋಕಲ್ನಾಗೆ ಎಲ್ಲರಿಗೂ ಗೊತ್ತೈತೆ. ನಾನು ಯಾವುದೇ ಹುದ್ದೆ ನಾನು ಇವತ್ತು ಇವತ್ತವರೆಗೂ ಕೇಳಿಲ್ಲ. ನಾನು ಹಂಗೆ ನಮ್ಮ ಖುದ್ದಾಗಿ ನಮ್ಮ ಕೈಯಿಂದ ಏನು ದುಡಿಮೆ ಮಾಡ್ತೀನಿ, ಒಂದು ಇಪ್ಪತ್ತೈದು ಪರ್ಸೆಂಟ್ ನಾನು ಖರ್ಚು ಮಾಡ್ಕೊಂಡು ಎಲ್ಲ ಜಾತಿಯಲ್ಲಿ ತೊಗೊಂಡು ಹೋಗ್ತಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಸತಿ ಮಾತ್ರ ಒಂದು ಈ ಒಗ್ಗೋಡು ಇದು ಡಿಸ್ಟಿಕ್ ಪರ್ಸೆಂಟ್ ರಾಜೀನಾಮೆ ಕೊಟ್ಟಿದ್ರು. ಅದರಿಂದ ನಾನು ಯಾರೂ ಇಲ್ಲ ಅಂತೇಳಿ ನಾನು ಒಂದು ಒಳ್ಳೆ ಸೇವೆ ಮಾಡೋಣ ಅಂತೇಳಿ ನಾನು ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಆ ಸಾಹೇಬರು ಒಳ್ಳೆಯವರು, ರಾಜ್ಯ ಅಧ್ಯಕ್ಷ, ರಾಜ್ಯ ಚೇರ್ಮನ್.
ಭಾಳ ಒಳ್ಳೆ ಗುರುಗಳು ಇದ್ದಾರೆ. ಅದರಿಂದ ನನ್ನ ಗುರುಗಳು ಗುರುಗಳ ಕೆಳಗೆ ನಾನು ಕೆಲಸ ಮಾಡ್ಬೇಕಂತ ನಾನು ನಂಬಿ ನಾನು ಇದಕ್ಕೆ ನಾನು ಅರ್ಜಿ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮತ್ತು ಎಲ್ಲ ನಮ್ಮ ಡಿಸ್ಟಿಕ್ನಾಗೆ ಮುಖಂಡರಿಗೆ ಭೇಟಿ ಮಾಡಿ ಎಲ್ಲರಿಗೂ ಭೇಟಿ ಮಾಡಿದ್ದೀನಿ, ಎಲ್ಲ ಮಸೀದಿಗೆ ಹೋಗಿದ್ದೀನಿ, ಎಲ್ಲ ಅವ್ರಿಗೂ ಸಹಕಾರ ಚೆನ್ನಾಗೈತೆ. ಆಮೇಲೆ ಜಮೀರ್ ಅಹಮದ್ ಹತ್ರ ಅವರು ಹೇಳಿದ್ದೆ, ಅವರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ ಎಮ್ ಎಲ್ ಅವರು ಲೆಟ್ರ್ ಕೊಟ್ಟಿದ್ದಾರೆ. ಆಮೇಲೆ ಸಂಘ ಸಂಸ್ಥೆ ಎಲ್ಲ ನಮ್ಮ ಮುಸ್ಲಿಂ ಸಂಘಟನೆದೆಲ್ಲ ಅವರು ಲೆಟ್ರ್ ಕೊಟ್ಟಿದ್ದಾರೆ. ಆಮೇಲೆ ರಾಜ್ಯಾಧ್ಯಕ್ಷ ನಾನು ರಾಜ್ಯಾಧ್ಯಕ್ಷ ಯಾರಿದ್ದಾರೆ ಇಂಟಕ್ನಾಗೆ ಅವರು ಲೆಟ್ರ್ ಕೊಟ್ಟಿದ್ದಾರೆ. ಭಾಳ ಸಾಕಷ್ಟು ನನಗೆ ಅಭಿಮಾನ ಹೇಳಿದ್ದಾರೆ ಎಲ್ಲ ಮುಖಂಡರು ಆಗಲೇ, ನೌಜವಾನ್ ನಮ್ಮ ಇದು ಎಲ್ಲ ಮುಖಂಡರು ಏನಿದ್ದಾರೆ ಎಲ್ಲ ನಮ್ಮ ಪಂಗ ಒಂದು ನಾಲ್ಕೈದು ಪಂಗ ಇದ್ದಾವೆ, ಎಲ್ಲ ಪಂಗದಲ್ಲಿ ನಾನು ಒಂದಾಗಿ ಇರ್ತೀನಿ. ಈ ಮಸೀದಿ ಆಗಲಿ, ದರ್ಗಾ ಆಗಲಿ, ಇದು ಅಂಜುಮಾನ್ ಆಗಲಿ, ಆಮೇಲೆ ಕಬ್ರಸ್ತಾನ್ ಆಗಲಿ ಒಳ್ಳೆ ಸೇವೆ ಮಾಡ್ತೀನಿ ಅಂತ ಹೇಳಿ ನಂಬಿದ್ದೀನಿ. ನಿಮ್ಮ ಸಹಕಾರ, ನಮ್ಮ ಜನಗಳ ಸಹಕಾರ ಭಾಳ ಐತೆ, ನನ್ನ ಮೇಲೆ ಅಭಿಮಾನ ಐತೆ. ಅದರಿಂದ ನಾನು ಈ ಮುಂದೆ ಬಂದಿದ್ದೇನೆ. ಬೇರೆ ನನಗೆ ಆಸೆ ಇಲ್ಲ, ಒಂದು ರೂಪಾಯಿ ತಿನ್ನೋದು, ಅದ್ರಾಗ ಒಂದು ರೂಪಾಯಿ ನಾನು ಮಾಡೋದು ಆಸೆ ಇಲ್ಲ. ನನ್ನ ಐತೆ, ನನ್ನ ದೇವ್ರು ಕೊಟ್ಟಿದ್ದಾನೆ, ನಾನು ಅದು ನಾನು ಒಂದು ರೂಪಾಯಿ ಮುಟ್ಟಲ್ಲ. ಅದ್ರ ಬಗ್ಗೆ ನಾನು ಒಂದು ರೂಪಾಯಿ ಮುಟ್ಟಲ್ಲ. ಈ ಹುದ್ದೆ ಸಿಕ್ಕಿದ್ರೆ ನಾನು ಪ್ರಾಮಾಣಿಕ ನಾನು ಸೇವೆ ಮಾಡ್ತೀನಿ. ಬಡವರಿಗೆ ಅನುಕೂಲ ಆಗಬೇಕು. ಆಮೇಲೆ ಇದು ಉಪಯೋಗ ಹೆಚ್ಚು ಕಮ್ಮಿ ಉಪಯೋಗ ಮಾಡಿದರೆ ಅದೆಲ್ಲ ನಿಲ್ಲಿಸಿ ನಾನು ಒಳ್ಳೆಯ ರೀತಿಯಲ್ಲಿ ನಾನು ಕೆಲಸ ಸೇವೆ ಸಲ್ಲಿಸ್ತೀನಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ಜಾಕೀರ್ ಸರ್ ಹುಸೇನ್ ಅವರ, ಈಗ ಈ ಈ- ಈ ಹುದ್ದೆಗೆ ಕಾಂಪಿಟೇಷನ್ ಯಾರು ಕಾಂಪಿಟೇಟರ್ ಇದ್ದಾರಾ?
ಹಾಂ ಸರ್, ಕಾಂಪಿಟೇಷನ್ ಇರ್ತಾರೆ ಸರ್, ಎಲ್ಲ ಹುದ್ದೆಗೆ ಕಾಂಪಿಟೇಷನ್ ಇರ್ತಾರೆ, ಇದ್ದಾವೆ
ಇದ್ದಾರೆ ಇದ್ದಾರೆ.
ಹಾ ಹಾ
ಇರ್ತಾರೆ. ಅವು ಎಲ್ಲ ಹೇಳೋಕ್ಕಾಗಲ್ಲ, ಇರ್ತಾರೆ.
ಸರ್ಕಾರ ನಿರ್ಣಯ ತಗೋಬೇಕು.
ಹಾ.
ಸರ್ಕಾರ ನಿರ್ಣಯ ತಗೋಬೇಕು. ಹನ್ನೊಂದು ಜನ ಏನಿದ್ದಾರೆ ಕಮಿಟಿಯವರು, ಅವರು ಈ ಥರ ಕಮಿಟಿ ಒಪ್ಪಿಗೆ ಕೊಟ್ಟಿದ್ದಾರೆ ನನಗೆ. ಆಗಲೇ ನೈಂಟಿ ನೈನ್ ಪರ್ಸೆಂಟ್ ಒಪ್ಪಿಗೆ ಆಗೈತೆ, ಅದು ನೈಂಟಿ ನೈನ್ ಪರ್ಸೆಂಟ್ ಆಗೈತೆ ನನಗೆ ಒಪ್ಪಿಗೆ. ಇದು ಆಮೇಲೆ ಚಿತ್ರದುರ್ಗ ಮಾತ್ರ ಕೊಡಬೇಕು. ಆಮೇಲೆ ಹಿರಿಯೂರಿಗೆ, ಚಳ್ಳಕೆರೆಗೆ, ಹೊಸದುರ್ಗ ಕೊಟ್ಟರೆ ಅದು ಸಹಿಸಲ್ಲ, ಜನ ಸಹಿಸಲ್ಲ. ಇಲ್ಲಿ ಹೆಡ್ ಆಫೀಸಿಗೆ ಇಲ್ಲೇ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಅವರು ಬೇಕಾದವರಿಗೆ ಹಿರಿಯೂರು ಕೊಡ್ಬೋದು, ಚಳ್ಳಕೆರೆ ಕೊಡ್ಬೋದು. ಅಲ್ಲಿ ಇರೋಲ್ಲ, ಇಲ್ಲಿ ಎಲ್ಲ ಪೂರ್ತಿ ಇಲ್ಲಿ ಕೆಲಸ ನಡೆಯೋದು. ಇದು ಹೆಡ್ ಆಫೀಸ್ ಇದು ಚಿತ್ರದುರ್ಗ, ಇಲ್ಲಿಯವರಿಗೆ ಕೊಡ್ಬೇಕು, ದುರ್ಗಾಗೆ ಕೊಡ್ಬೇಕು.
ಮತ್ತೆ ಆನ್ ಮಾಡಿ, ಆಫ್ ಮಾಡಿದ್ವಿ.
ಕೊಟ್ಟರೆ ನನಗೆ ಒಳ್ಳೆ, ನನಗೆ ಕೊಟ್ಟರೆ ನಾನು ಸೇವೆ ಸಲ್ಲಿಸ್ತೀನಿ, ಎಲ್ಲರಿಗೆ ಒಂದಾಗಿ ತಗೊಂಡು ಹೋಗ್ತೀನಿ.
ಅಲ್ಲ, ಈ ಅಧ್ಯಕ್ಷರು.
ಇಲ್ಲ, ಅವರು ಸ್ಟೇಟ್ ಅನ್ವರ್ ಭಾಷೆ ಸ್ಟೇಟ್ ಆಗಿದ್ದಾರೆ, ಹಾಂ ಸ್ಟೇಟ್ ಮೆಂಬರ್ ಆಗಿದ್ದಾರೆ ಅವರು.
ಹಾಂ, ಇಲ್ಲಿ. ಹಾಂ.
ಒಬ್ಬ ಬೋರ್ಡ್ ಮೆಂಬರ್ ಹನ್ನೊಂದು ಜನದಲ್ಲಿ ಅವರೊಬ್ಬರು ಮೆಂಬರ್ ಆಗಿದ್ದಾರೆ. ಆಮೇಲೆ ಅಧ್ಯಕ್ಷರು ಇವರು ಅಲಿಬಾಬಾ ಅಂತೇಳಿ ಅಧ್ಯಕ್ಷರು ಚೇರ್ಮನ್ ಆಗಿದ್ದಾರೆ. ಇವರೊಂದು ಹನ್ನೊಂದು ಜನದಲ್ಲಿ ಇವರು ಧರ್ಮಬಾಬು.